ಹಾಯ್ ಎಲ್ಲರಿಗೂ, it's Shreyas MK YouTube ಚಾನಲ್ನ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಈಸಿಯಾಗಿ ತ್ರಿಭುಜ ಕ್ಯೂಬ್ ಯಾವ ರೀತಿಯಲ್ಲಿ ಸಾಲ್ವ್ ಮಾಡೋದಂತ ಹೇಳ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದ್ರೆ ವಿಡಿಯೋನ ಫುಲ್ ನೋಡಿ. ಹಾಗೆ ಈ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಗಾಯ್ಸ್, ಈಗ ಮೊದಲು ಈ ಕ್ಯೂಬ್ ಫುಲ್ ರೆಡಿ ಇದೆ. ಈಗ ಈ ಕ್ಯೂಬ್ನ ಫುಲ್ ಹಾಳು ಮಾಡ್ಕೊಳ್ಳೋಣ. ನಿಮಗೆ ಕಾಣ್ತಿರ್ಬೋದು, ಈಗ ಈ ಕ್ಯೂಬ್ ಫುಲ್ ಹಾಳಾಗಿದೆ. ಈಗ ಇದನ್ನು ಯಾವ ರೀತಿ ಸಾಲ್ವ್ ಮಾಡೋದು ಅಂತ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮೊದಲು ಅರಿಶಿನ ಮಾಡಬೇಕು. ಈ ರೀತಿ ಇಲ್ಲಿ ಇಲ್ಲಿ ಅರಿಶಿನ ಆಗಿದೆ. ನೆಕ್ಸ್ಟ್ ಈ ಥರ ಫ್ಯಾನ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫ್ಯಾನ್ ಮಾಡ್ಕೋಬೇಕು. ಮೂರು ಕಡೆ ಫ್ಯಾನ್ ಆಯಿತು. ನೆಕ್ಸ್ಟ್ ಈಗ ಇಲ್ಲಿ ಅರಿಶಿನ ಇದೆ, ಅದನ್ನು ಇಲ್ಲಿಗೆ ತರಬೇಕು, ಇಲ್ಲಿಗೆ ತರಬೇಕು. ನೋಡಿ, ಇಲ್ಲಿಗೆ ಬಂತು. ನೆಕ್ಸ್ಟ್ ಇಲ್ಲಿದೆ, ಅದನ್ನು ಇಲ್ಲಿಗೆ ತರಬೇಕು. ನೋಡಿ, ಬಂತು. ಇನ್ನೊಮ್ಮೆ ನೋಡ್ಕೊಳ್ಳಿ, ಈ ರೀತಿ ಇದೆ. ಆಯಿತು. ನೆಕ್ಸ್ಟ್ ಇಲ್ಲಿ ತರಬೇಕು, ಇಲ್ಲೇ ಇದೆ ಇದು. ನೆಕ್ಸ್ಟ್ ಇಲ್ಲಿಗೆ ತರಬೇಕು. ಇದನ್ನು ಒಂದು ಸ್ಟೆಪ್ ಈ ರೀತಿ ಹಿಡ್ಕೊಂಡು ಈ ರೀತಿ ಮಾಡಿ ಈ ರೀತಿ ಮಾಡಬೇಕು. ನೆಕ್ಸ್ಟ್ ಮತ್ತೆ ರೊಟೇಷನ್ ಮಾಡಿ ಆಯಿತು. ನೆಕ್ಸ್ಟ್ ಅರಿಶಿನ, ಹಸಿರು, ನೀಲಿ, ಕೆಂಪು ಇದೇ ರೀತಿ ರಿಪೀಟ್ ರಿಪೀಟ್ ಮಾಡ್ತಾ ಹೋದರೆ ಕ್ಯೂಬ್ ಈಸಿಯಾಗಿ ಆಗುತ್ತೆ. ನೆಕ್ಸ್ಟ್ ಅರಿಶಿನ ಆಯಿತು. ನೆಕ್ಸ್ಟ್ ಹಸಿರು, ಅದೇ ಮೆಥಡಲ್ಲಿ ಸೇಮ್ ಮೆಥಡಲ್ಲಿ ಮಾಡ್ತಾ ಹೋದರೆ ಆಯಿತು. ಅರಿಶಿನ, ಹಸಿರು, ನೆಕ್ಸ್ಟ್ ನೀಲಿ ಮಾಡಬೇಕು. ನೋಡಿ, ನೀಲಿನೂ ಆಯಿತು. ನೆಕ್ಸ್ಟ್ ಇಲ್ಲಿ ಒಂದೊಂದು ಸಲ ಕೆಂಪು ಮಾಡೋದು ಬೇಡ, ಆಟೋಮೆಟಿಕ್ ಆಗುತ್ತೆ. ಆಗಿಲ್ಲ ಅಂದ್ರೂ ಸಹ ನೀವು ಅರಿಶಿನ, ಹಸಿರು, ನೀಲಿ, ಕೆಂಪು ಇದೇ ಮೆಥಡನ್ನು ಬಳಸಬೇಕು. ನೋಡಿ, ಈಗ ಸಂಪೂರ್ಣವಾಗಿ ಆಗಿದೆ ಕ್ಯೂಬು. ಅರಿಶಿನ, ಹಸಿರು, ನೀಲಿ, ಕೆಂಪು ಇದೇ ರೀತಿ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಮಾಡಬೇಕು, ಆಗುತ್ತೆ. ನೋಡಿ, ಈಗ ಈ ಕ್ಯೂಬ್ ಸಂಪೂರ್ಣವಾಗಿ ಆಗಿದೆ. ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಪ್ಲೀಸ್. Thank you.